ಹಲೋ ಎವ್ರಿ ಒನ್, ಇದು ನಿಮ್ಮ ನೇತ್ರ. Thank you ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ನಿಮ್ಗೆ ಆಗಲೇ ಸೋನು ಗೌಡ ಅವ್ರ ವಿಷಯ ಗೊತ್ತೇ ಆಗಿರುತ್ತೆ. ಅವ್ರು ಏನೇನು ಮಾಡಿದ್ರು, ಯಾಕೆ ಜೈಲ್ಗೆ ಹೋದ್ರು, ಹದಿನಾಲ್ಕು ದಿನ ಜೈಲಲ್ಲಿದ್ದಾರೆ ಈಗ ಅವರು. ಅದಾದಮೇಲೆ ಬೇಲಿಗೆ ಟ್ರಯಲ್ ಮಾಡ್ತಿರೋ ರಾಕೇಶ್ ಅಡಿಗಾಗೆ ಬೇಲ್ ಸಿಗುತ್ತಾ ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಇದೆಲ್ಲ ನಡೀತಿರ್ಬೇಕಾದ್ರೆ ನಮ್ಮ ರಾಕೇಶ್ ಅಡಿಗ ಅವರು ಈಗಾಗಲೇ ಅಲ್ಲಲ್ಲಿ ಇಂಟರ್ವ್ಯೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಕ್ಸ್ಪೆಷಲಿ ಇನ್ ಸ್ಪೀಡ್ ಕರ್ನಾಟಕ ಚಾನಲಲ್ಲಿ, ನ್ಯೂಸ್ ಸ್ಪೀಡ್ ಕರ್ನಾಟಕ ಅನ್ಸುತ್ತೆ ಆ ಚಾನಲಲ್ಲಿ. ಅವರು ಯಾ ಕಿರಿಕೀರ್ತಿ ಅವ್ರು ಮಾಡೋ ಇಂಟರ್ವ್ಯೂ ನೋಡಿದ್ರೆ ತುಂಬ ಇನ್ಸ್ಪೈರ್ ಆಗುತ್ತೆ. ಯಾಕಂದರೆ ಅವರು ಅವ್ರನ್ನೇ ಅಲ್ಲ, ಬೇರೆಯವ್ರು ಯಾರನ್ನಾದ್ರೂ ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ಮೆಂಟಲಿ ಡ್ಯಾಮೇಜ್ ಆಗೋ ಸ್ಟೇಟ್ಮೆಂಟ್ ಮಾಡಲ್ಲ, ಕಾಮಾಗೆ ಕೂಲಾಗಿ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅದೇ ಥರನೇ ರಾಕೇಶ್ ಅಡಿಗ ಅವ್ರನ್ನ ಕೂಡ ಇಂಟರ್ವ್ಯೂ ಮಾಡಿದ್ದಾರೆ. ಅದರಲ್ಲಿ ಕಿರಿಕೀರ್ತಿ ಅಲ್ಲ, ಕಿರಿಕೀರ್ತಿ ಆದಮೇಲೆ ಇನ್ನೊಬ್ಬ ನ್ಯೂಸ್ ರಿಪೋರ್ಟರ್ ಅವ್ರನ್ನ ಇಂಟರ್ವ್ಯೂ ಮಾಡಿರೋದು. ಅದರಲ್ಲಿ ರಾಕೇಶ್ ಅಡಿಗ ಅವರು ಹೇಳೋ ಒಂದೊಂದು ಪಾಯಿಂಟು ಎಷ್ಟು ಮೀನಿಂಗ್ಫುಲ್ ಆಗಿದೆ ಅಂದರೆ, ಒಂದೊಂದೇ ಪಾಯಿಂಟ್ ಡಿಸ್ಕಸ್ ಮಾಡ್ತಾ ಹೋಗ್ತಾರೆ ಅವರು. ಈಗ ಅಧಿಕಾರಿಗಳಿದ್ರಲ್ಲ, ಆ ಅಧಿಕಾರಿಗಳು ಸೋನು ಗೌಡ ಅವ್ರ ಬಗ್ಗೆ ಮಾತಾಡಿರ್ತಾರೆ. ಸೋನು ಗೌಡ ಅವರು ಇಪ್ಪತ್ತೈದು ದಿನದಲ್ಲಿ ಹದಿನೈದು ವಿಡಿಯೋ ಏನೋ ಮಾಡಿದ್ದಾರೆ, ಆ ಮಗುಗೆ ಇನ್ನೆಷ್ಟು ಹಿಂಸೆ ಕೊಟ್ಟಿರ್ಬೋದು. ಮತ್ತು ಅಷ್ಟೇ ಅಲ್ಲದೆ ಅವ್ರ ನಾಯಿ ಕಡ್ದಿದ್ದಾರೆ, ನಾ ಸೋನು ಗೌಡ ಅವ್ರ ಮನೇಲಿ ನಾಯಿ ಇತ್ತಂತೆ, ಅದು ಪರ್ಚಿದ್ರು ಕೂಡ ಅವರಿಗೆ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ಸಿರಲ್ಲ. ಇದೆಲ್ಲಾನು ಸ್ವಲ್ಪ ಅಲಿಗೇಷನ್ಸು ಸೋನು ಗೌಡ ಅವ್ರ ಮೇಲೆ ಹಾಕಿದ್ರು. ಅಧಿಕಾರಿಗಳಾಗಿರ್ಬೋದು, ಜನ ಆಗಿರ್ಬೋದು, ತುಂಬಾನೇ ನೆಗೆಟಿವ್ ವರ್ಡ್ಸ್ನ ಸೋನು ಗೌಡ ಅವ್ರ ಮೇಲೆ ಕೊಡೋದಾಗಿತ್ತು. ಅದಕ್ಕೆ ರಾಕೇಶ್ ಗೌಡ ಅವರು ಒಂದೊಂದೇ ವಿಷಯನ ಒಂದೊಂದೇ ವಿಷಯನ ತೆಗೆದ್ಬಿಟ್ಟು ಕ್ಲಿಯರ್ ಆಗಿ ಕ್ಲಾರಿಟಿ ಕೊಡೋಕ್ಕೆ ಟ್ರೈ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫಸ್ಟ್ ಪಾಯಿಂಟ್ ಅವರು, ಹೌದು ನನಗೆ ಕಾನೂನೆಲ್ಲ ಗೊತ್ತಿದೆ, ಆದರೆ ಈಗ ಈ ಕಾನೂನು ಎಲ್ಲರಿಗೂ ಅಪ್ಲಿಕೇಬಲ್ ಆಗ್ತಾ ಇದೆಯಾ, ಇಲ್ಲ ಸೋನು ಗೌಡಗೆ ಮಾತ್ರ ಅಪ್ಲಿಕೇಬಲ್ ಆಗ್ತಾ ಇದೆಯಾ ಅಂತ ಒಂದು ಕ್ವಶನ್ ಮಾರ್ಕ್ ಕೇಳ್ತಾರೆ. ಅದು ನಿಜವಾಗ್ಲೂ ನಿಜ. ಅವರು ಅಷ್ಟೇ ಅಲ್ಲದೆ ಎಕ್ಸಾಂಪಲ್ಸು ಕೂಡ, ವಿತ್ ಲೈವ್ ಎಕ್ಸಾಂಪಲ್ಸು ಕೂಡ ಕೊಟ್ಟು ಮಾತಾಡ್ತಾರೆ ರಾಕೇಶ್ ಅಡಿಗ ಅವರು. ಈಗ ದೇವಸ್ಥಾನದ ಹತ್ರ ಎಷ್ಟು ಮಕ್ಕಳು ಬೇಡ್ತಾ ಇರ್ತಾರೆ, ಅಂದ್ರೆ ಭಿಕ್ಷೆ ಬೇಡ್ಕೊಂಡು ತಿಂತಾ ಇರ್ತಾರೆ. ಅಷ್ಟೇ ಅಲ್ಲದೆ ನಾವು ಎಲ್ಲಾದ್ರೂ ಬ್ಯಾಂಗ್ಳೂರ್ ಕಡೆ ಎಲ್ಲ ಹೋಗ್ಬೇಕಾದ್ರೆ ಟ್ರಾನ್ಸ್ಪೋರ್ಟ್ ಟ್ರಾಫಿಕ್ ಎಲ್ಲಾದ್ರೂ ಸಿಕ್ಕಾಕೊಂಡಾಗ ಎಷ್ಟು ಚಿಕ್ಕ ಮಕ್ಕಳು ಬಂದು ಎಷ್ಟೆಲ್ಲ ಮಾರ್ತಾ ಇದ್ದಾರೆ, ಅವೆಲ್ಲ ನೋಡಿದ್ದು ಪೊಲೀಸ್ ಅಧಿಕಾರಿಗಳು ಸೇಮ್ ರೂಲ್ಸ್ನ ಫಾಲೋ ಮಾಡ್ತಾ ಇದ್ದಾರಾ, ಅದೇ ಥರ ಎಲ್ಲರಿಗೂ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾ ಇದ್ದಾರಾ, ಕೇರ್ ಮಾಡ್ತಾ ಇದ್ದಾರಾ ಅನ್ನೋದು ಅವ್ರ ಕ್ವಶನ್ ಮಾರ್ಕು. ಅವ್ರಿಗೆ ಗೊತ್ತಿಲ್ಲ, ಅವರು ಅಗೇನ್ಸ್ಟ್ ಆಗಿ ಮಾತಾಡ್ತಾ ಇಲ್ಲ. They is just asking for a proof. ಇದನ್ನ ನೀವು ಮಾಡ್ತಾ ಇದ್ದೀರಾ, ಗೊತ್ತಿದ್ರೆ ನನಗೊಂದು ಸ್ವಲ್ಪ ತಿಳ್ಕೊಳ್ಬೇಕು, ಎಲ್ಲರೂ ನಮ್ಮ ನಮ್ಮ ಯಾವ್ದಾದ್ರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆಯೋ ನಮ್ಮ ಅಧಿಕಾರಿಗಳು ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರಾ ಅಂತ ನನಗೆ ಒಂದು ತಿಳ್ಕೊಳ್ಬೇಕು ಅಂತ ಒಂದು ಪಾಯಿಂಟ್ ಇಡ್ತಾರೆ, which was so excellent ಅನ್ನಿಸ್ತು ನನಗೆ. ಯಾಕಂದರೆ ಹೌದು, ಎಲ್ಲರಿಗೂ ಒಂದೇ ರೂಲ್ಸ್ ಅಂತ ಅವ್ರು ನಿಜವಾಗ್ಲೂ ಫಾಲೋ ಮಾಡ್ತಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ನಾನೇ ದೇವಸ್ಥಾನದ ಹತ್ರ ಹೋದಾಗ ಎಷ್ಟೋ ಜನ ಇರ್ತಾರೆ, ಅವರೆಲ್ಲರಿಗೂ ನಾವು ದುಡ್ಡು ಹಾಕಿ ಬರ್ತೀವಿ. ಮನೆಗಂತೂ ಸಾಕೊಳ್ಳೋಕೆ ಯಾರೂ ಧೈರ್ಯ ಮಾಡಲ್ಲ. ಅದನ್ನ ನಮ್ಮ ಸೋನು ಗೌಡ ಅವ್ರು ಮಾಡಿದ್ದಾರೆ. ಅಂದರೆ ಭಿಕ್ಷೆ ಬೇಡ್ತಿರೋರ್ನೆಲ್ಲ ಅಟ್ಲೀಸ್ಟ್ ಯಾರೋ ಮನೆಗೆ ಯಾರೋ ಕೆಲಸ ಮಾಡ್ತಿರೋರ್ನ ಬಿಸ್ಕೆಟ್ ಕೊಟ್ಟು, ಅಷ್ಟಲ್ಲದೆ ಮನೆಗೆ ಅಷ್ಟು ಚೆನ್ನಾಗಿ ಇಟ್ಕೊಂಡು ಒಂದು ಕೇರ್ ಆ್ಯಂಡ್ ಕನ್ಸರ್ನ್ನ ತೋರಿಸ್ತಿರೋ ಸೋನು ಗೌಡ ಮೇಲೆ ಪೊಲೀಸ್ ಅಧಿಕಾರಿಗಳು ಮಾಡಿರೋ ಏನು ಬ್ಲೇಮ್ ಇದೆಯೋ ಅದು ರೈಟ್ ಆಗಿರ್ಬೋದು, ರಾಂಗ್ ಆಗಿರ್ಬೋದು, ಆ ಕಾನೂನ ಅವರು ಪಾಲಿಸ್ತಿದ್ದಾರೆ. I will respect that. But then ಅದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಬೇ ಪೊಲೀಸ್ ಅಧಿಕಾರಿಗಳು ಬೇರೆ ಯಾವ್ಯಾವ ವಿಷಯದಲ್ಲಿ ಮಾತ್ ಮಾಡ್ತಾ ಇದ್ದಾರೆ ಅನ್ನೋ ಕ್ವಶನ್ನು ನನಗೆ ತುಂಬ ಇಷ್ಟ ಆಯಿತು ಬೇಸಿಕಲಿ. ಯಾಕಂದರೆ ಆ ಥರ ವರ್ಕ್ ಮಾಡಿದಿದ್ರೆ ಇವತ್ತು ಯಾರು ಚಿಕ್ಕ ಮಕ್ಕಳು ಭಿಕ್ಷೆ ಬೇಡ್ತಾ ಇರಲಿಲ್ಲ, ಚಿಕ್ಕ ಮಕ್ಕಳು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರಲಿಲ್ಲ. ಸೊ ಇದು ನನಗೆ ಒಂದು ವ್ಯಾಲಿಡ್ ಪಾಯಿಂಟ್ ಅನ್ನಿಸ್ತು. ಅದಾದಮೇಲೆ ಸೋನು ಗೌಡ ಮಾಲ್ದೀವ್ಸ್ ಫೋಟೋ ಏನಿರುತ್ತೋ ಅದ್ರ ಬಗ್ಗೆ ಮಾತಾಡ್ತಾರೆ ರಾಕೇಶ್ ಅಡಿಗ ಅವರು. ಅವ್ರು ಹೇಳ್ತಾರೆ, ಹೌದು ಅವಳು ಮಾಡಿದ್ದು ಇನ್ಅಪ್ರೋಪ್ರಿಯೇಟ್ ಆಗೇ ಇತ್ತು, ಅಂದರೆ ಅದು ಆಗ್ಬಾರ್ದಂಥ ಕನ್ ಕಂಟೆಂಟ್ ಅಲ್ಲ, ಬಟ್ ಅದು ನೋಡೋರಿಗೆ ಸರಿಯಾಗಿರಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅದಕ್ಕೆ ಅವರು ಹೇಳಿದ್ರು, ಆ ಥರ ಸರಿಯಾಗಿಲ್ಲ ಅಂದಮೇಲೆ ಯಾಕೆ ಹಾಕ್ಬೇಕು ಅಂತ ರಿಪೋರ್ಟರ್ ಕೇಳಿದ್ರು. ಆಗ ಕೂಡ ರಾಕೇಶ್ ಅಡಿಗ ಅವರು ಡೆಮೊಕ್ರೆಟಿಕ್ ಕಂಟ್ರಿ ಬಗ್ಗೆ ಮಾತಾಡ್ತಾರೆ, which was really so good. ಯಾಕಂದರೆ ಆ ಥರ ನಮಗೆ ಜನ ಎಕ್ಸ್ಪೆಕ್ಟ್ ಮಾಡಿದರೆ, ಈಗ ಹೆಣ್ಮಕ್ಳು ಅದೇ ಥರ ಬಟ್ಟೆ ಹಾಕಬೇಕು, ಇದೇ ಥರ ಬಟ್ಟೆ ಹಾಕಬೇಕು, ಹಿಂಗೆ ನಡ್ಕೋಬೇಕು, ಹಂಗೆ ನಡ್ಕೋಬೇಕು ಅಂತ ಇದ್ದರೆ ಯಾಕೆ ಡೆಮೊಕ್ರೆಟಿಕ್ ಕಂಟ್ರಿ ಅಂತ ಕರಿ ಕರ್ಕೋಬೇಕು? ರೂಲ್ಸ್ ಮಾಡ್ರಿ, ಈ ಥರ ಹೆಣ್ಮಕ್ಳು ಹಿಂಗೆ ಇರಬೇಕು, ಹಿಂಗೆ ಇರಬೇಕು ಅಂತ. ಅದು ಬಿಟ್ಟು women have all rights equal to man ಅಂತ ಯಾಕೆ ಕರಿಬೇಕು? ವುಮೆನು ಮೆನ್ನು ಯಾ ಎಲ್ಲರೂ ಒಂದೇ ಅಂತ ಯಾಕೆ ಮಾತಾಡಬೇಕು? ಬೇಡ, ವುಮೆನ್ ಲೋ ಆಗೇ ಇರಲಿ, ಮೆನ್ ಹೈಯಾಗೆ ಇರಲಿ, ಹಂಗಾದ್ರೂ ಇರ್ರಿ, ಇಲ್ಲಾಂದ್ರೆ ಇಬ್ಬರು ಈಕ್ವಲ್ ಆಗಿ ಇರ್ರಿ ಅಂತ ಹೇಳಿದಾದ್ಮೇಲೆ ಇಬ್ಬರನ್ನು ಈಕ್ವಲ್ ಆಗಿ ಟ್ರೀಟ್ ಮಾಡ್ರಿ. ಇಬ್ಬರನ್ನು ಟ್ರೀ ಈಕ್ವಲ್ ಆಗಿ ಟ್ರೀಟ್ ಮಾಡದೆ ಇಲ್ದಾಗ ಡೆಮೊಕ್ರೆಟಿಕ್ ಕಂಟ್ರಿ ಅಂತ ಕರಿಬೇಡಿ. ಇನ್ ಕೇಸ್ ಆ ಥರ ಕರೆದ್ರು ಕೂಡ ಅದಕ್ಕೆ ಮೀನಿಂಗ್ಲೆಸ್ ಅಂತ ಅನ್ಸುತ್ತೆ. ಅಷ್ಟೇ ಅಲ್ಲದೆ ಅವರು ದೀಪಿಕಾ ಪಡುಕೋಣೆ ಅವ್ರ ಎಕ್ಸಾಂಪಲ್ ಕೂಡ ತಗೊಂಡ್ರು. ಈಗ ದೀಪಿಕಾ ಪಡುಕೋಣು ಅವರೆಲ್ಲ ಆ ಥರ ಡ್ರೆಸ್ ಹಾಕಿದ್ರೆ ಮಾತ್ರ ಎಂಕರೇಜ್ ಮಾಡ್ತೀರಾ, ಅದೇ ಸೋನು ಗೌಡ ಹಾಕಿದ್ರೆ ಮಾತ್ರ ಅದು ನಾಳೆ ನ್ಯೂಸ್ ಆಗುತ್ತೆ ಅಂತ ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, which was again so correct and so right ಅನ್ನಿಸ್ತು. ಯಾಕಂದರೆ ಸೋನು ಗೌಡ ಏನು ಮಾಡಿದ್ರು ನ್ಯೂಸೆನ್ಸ್ ಆಗ್ತಾ ಇದೆ. Maldives, I know that is not appropriate ಅನ್ ನೋಡೋರ್ಗೂ ಕೂಡ ಅಷ್ಟು ಚೆನ್ನಾಗಿಲ್ಲ, ಅವರು ಆ ಥರ ಮಾಡಬಾರ್ದು, I agree. But then ಅವ್ರು ಅದೇ ಥರ ಮಾಡಬೇಕು ಅಂತ ಇದ್ದರೆ ಇಗ್ನೋರ್. ನಿಮ್ಗೆ ನೋಡೋಕೆ ಆಗ್ತಿಲ್ವಾ, ನಿಮಗೆ ಅವ್ರು ಇಷ್ಟ ಆಗ್ತಾ ಇಲ್ವಾ, you are not able to take her right, okay, ನೋಡಬೇಡ್ರಿ, ಅವ್ರನ್ನ ಬಿಟ್ಟಾಕ್ಬಿಡಿ. ಅದು ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಆಗಿರ್ಬೋದು ಆ ಥರ ಎಲ್ಲ ಹೇಳ್ತಾರೆ. ಮತ್ತು ಬ್ಯಾಡ್ ಕಮೆಂಟ್ಸ್ ಮಾಡೋರ್ಗೂ ಕೂಡ ತುಂಬ ಚೆನ್ನಾಗಿ ಉತ್ತರ ಕೊಟ್ಟರು ರಾಕೇಶ್ ಅಡಿಗ ಅವರು. ಅವ್ರು ಹೇಳಿದ್ರು, ಬ್ಯಾಡ್ ಕಮೆಂಟ್ಸ್ ಮಾಡ್ತಾರಲ್ಲ ಅವ್ರಿಗೇನೆ ತುಂಬ ಬ್ಯಾಡ್ ಇಂಟೆನ್ಷನ್ಸ್ ಇರುತ್ತೆ, ಅವರೇ ಉದ್ದೇಶನೇ ತುಂಬ ಕೆಟ್ಟದಾಗಿರುತ್ತೆ, ಅವ್ರ ಆಲೋಚನೆನೇ ತುಂಬ ಕೆಟ್ಟದಾಗಿರುತ್ತೆ, ಅದಕ್ಕೋಸ್ಕರನೇ ಅವರೆಲ್ಲ ಹಂಗೆ ಥಿಂಕ್ ಮಾಡಿಬಿಟ್ಟು ಕಮೆಂಟ್ ಹಾಕ್ತಾರೆ ಅಂತ ಹೇಳ್ತಾರೆ. ಅದು ಕೂಡ ತುಂಬ ಒಳ್ಳೆ point. As a friend Sonu ಗೌಡಗೆ ಸೋನು ಗೌಡನ ಹೆಂಗೆಲ್ಲ ಡಿಫೈನ್ ಮಾಡ್ಕೋಬೇಕು ಅದು ಎಲ್ಲಾನು ವಿತ್ ಲೈವ್ ಎಕ್ಸಾಂಪಲ್ ಕರೆಕ್ಟಾಗಿ ಡಿಫೈನ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಏನೋ ಫ್ರೆಂಡ್ ಅಂತ ಅಂದ್ಬಿಟ್ಟು ಅವ್ಳು ಮಾಡಿದ್ದೆಲ್ಲ ಕರೆಕ್ಟ್, ಅವ್ಳು ಮಾಡಿದ್ದೆಲ್ಲ ರೈಟ್, she is right, ರೂಲ್ಸೇ wrong ಅಂತ ಎಲ್ಲೂ ರಾಕೇಶ್ ಅಡಿಗ ಅವರು ಇಂಟರ್ವ್ಯೂ ಕೊಡಬೇಕಾದ್ರೆ ಹೇಳಿಲ್ಲ.
ಹೌದು, sonugowda ದತ್ತು ತಗೊಂಡಿದ್ದು ದತ್ತು ತಗೊಂಡಿದ್ದೀನಿ ಅಂತ ಹೇಳಿದ್ದು ತಪ್ಪು. ಯಾಕಂದ್ರೆ ದತ್ತು ತಗೊಂಡಿದ್ದೀನಿ ಅಂತ ಹೇಳಿರೋದು ಅವಳಿಗೆ ಜನ ಬಾಯಿ ಮುಚ್ಚಕ್ಕೆ ಯಾರ್ಯಾರು ಎಗೇನ್ಸ್ಟ್ ಇದ್ರೋ ಹಾಗೆ ಅವಳಿಗಿರೋ ಮೆಚುರಿಟಿಗೆ ಅವಳಿಗೆ ಗೊತ್ತಾಗಿಲ್ಲ, ಈ ಥರ ಮಾಡಿದಾಳೆ. ಅದೇನೇ ಪೊಲೀಸವರು ಕುತ್ಕೊಂಡು ಮಾತಾಡಿಸಿ ಈ ಥರ ಈ ಥರ ರೂಲ್ಸ್ ಇದೆ, ಈ ಥರ ಎಲ್ಲ ವೀಡಿಯೋಸ್ ಮಾಡಬಾರ್ದು, ನಿನ್ಗೆ ಓಕೆ ಇದ್ದರೆ ಕಾನೂನು ಪ್ರಕಾರ ದತ್ತು ತಗೋ, ಇಲ್ಲ ಅಂದರೆ ಬಿಟ್ಬಿಡು, ಈ ಥರ ಎಲ್ಲ ವೀಡಿಯೋಸ್ ಮಾಡಬೇಡ ಅಂತ ನಿಜವಾಗ್ಲೂ ಒಂದು ಕೂರಿಸಿ ಇನ್ವೆಸ್ಟಿಗೇಷನ್ ಮಾಡಿಸಿ ಬಿಟ್ಬಿಡ್ಬೋದಾಗಿತ್ತು. ಬಟ್ ಆದರೆ ಅವರು ಇಷ್ಟೊಂದು ದೊಡ್ಡ ಪ್ರಚಾರ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ನೋದು ಅವ್ರ ಉದ್ದೇಶ. ನನಗೇನು ಅನಿಸುತ್ತೆ ಅಂದರೆ, ಆ್ಯಕ್ಚುಲಿ sonugowda ಅವರು ಆ ಮಗುನ ಬೇರೆ ಯಾವುದೇ ಉದ್ದೇಶಕ್ಕೂ ತಂದಿಲ್ಲ ಅಂತ ಪೊಲೀಸವರು ಪ್ರೂವ್ ಮಾಡ್ಕೊಂಡಿದ್ದಾದಮೇಲೆ sonugowda ಅವ್ರ ಮೇಲೆ ಇಷ್ಟೊಂದು ಇಲ್ಲೀಗಲ್ ಇಲ್ಲೀಗಲ್ ಆಬ್ಲಿಗೇಷನ್ಸ್ ಅಂತ ಹೇಳೋಕ್ಕಾಗಲ್ಲ, ಈ ಥರ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಕಿ ಹದಿನಾರು ಹದಿನಾಲ್ಕು ದಿನ ಜೈಲಿಗೆ ಕಳಿಸಿ ಇಷ್ಟೊಂದು ದೊಡ್ಡ ಇದು ಮಾಡೋದು ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. ಅಷ್ಟೇ ಇವಾಗ sonugowda ಅವರಿಗೆ ಹದಿನಾಲ್ಕು ಜೈ ಹದಿನಾಲ್ಕು ದಿನ ಜೈಲಲ್ಲಿ ಇರಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಇರಲಿ ಬಿಡಿ, sonugowda ಅವರು ಹದಿನಾಲ್ಕು ದಿನ ಜೈಲಲ್ಲಿ ಇರಲಿ. ಅದೇ ಥರ ಫುಲ್ ಭಾರತದಲ್ಲಿ ಯಾರ್ಯಾರು ಚಿಕ್ಕ ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಯಾರ್ಯಾರು ಚಿಕ್ಕ ಮಕ್ಳಿಗೆ ಎಜುಕೇಷನ್ ಇಲ್ಲ, ಮತ್ತು ಯಾರ್ಯಾರು ಚಿಕ್ಕ ಮಕ್ಕಳು ಏನು ಭಿಕ್ಷೆ ಬೇಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ತಂದು ನ್ಯಾಯ ಕೊಟ್ಟು ನಿಲ್ಲಿಸಲಿ. ಆವಾಗ ನಾವು ಒಪ್ಕೊಳ್ಳೋಣ, ಹೌದು ಗೌರ್ಮೆಂಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಎಲ್ಲರಿಗೂ ಒಂದೇ ರೂಲ್ಸ್ ಅಪ್ಲೈ ಮಾಡುತ್ತೆ, ಮತ್ತು ಹುಡುಗಿಗೆ ಕೂಡ ಈಕ್ವಲ್ ಆಪರ್ಚುನಿಟಿ ಇರುತ್ತೆ, ಅವರಿಗೂ ಒಂದು ರೈಟ್ಸ್ ಇರುತ್ತೆ ಅಂತ ಪ್ರೂವ್ ಮಾಡಲಿ. ನಿಜವಾಗ್ಲೂ ನಾವು ಇವತ್ತು sonugowdaಗೆ ಹದಿನಾಲ್ಕು ದಿನ ಜೈಲಲ್ಲಿ ಇಟ್ಟಿರೋದನ್ನ ಮನ್ಸಾರೆ ಒಪ್ಕೊಳ್ಳೋಣ. ಇದು ಇಲ್ಲ ಅಂದರೆ sonugowda ಅವರಿಗೂ ಕೂಡ ಇನ್ನೊಂದು ಚಾನ್ಸ್ ಬೇಕು, ಅವರು ಕೂಡ ಆಚೆ ಬರಬೇಕು, ಎಲ್ಲರ ಥರನೇ ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು. ಯಾಕಂದರೆ ರಾಕೇಶ್ ಅಡಿಗ ಅವರು ಹೇಳಿದ್ರು, ಸೋನು ಇದೇ ಇದೊಂದೇ ಸಲನೇ ಅಲ್ಲ, ಹುಡುಗಿಗೆ ಒಂದು ಚೈನ್ ಕೊಡ್ಸಿರೋದಾಗ್ಲಿ, ಬಟ್ಟೆ ಕೊಡ್ಸಿರೋದಾಗ್ಲಿ, ತಿಂಡಿ ಕೊಡ್ಸಿರೋದಾಗ್ಲಿ ಎಲ್ಲನ, ಅವಳ ಬರ್ಡೇ ಬಂದರೆ ಇಲ್ಲ ನನ್ನ ಬರ್ಡೇ ಬಂದರೆ ಎಲ್ಲಾದರೂ ಆಶ್ರಮಕ್ಕೆ ಕರ್ಕೊಂಡು ಹೋಗೋದು, ಮಕ್ಳಿಗೆ ಬಟ್ಟೆ ಕೊಡ್ಸೋದು, ಊಟ ಹಾಕ್ಸೋದು, ತಿಂಡಿ ಹಾಕ್ಸೋದು, ಇದೆಲ್ಲ ಮಾಡಿದಾಳೆ. ಇದನ್ನ ಎಲ್ಲೂ ಹೇಳ್ಕೊಂಡಿಲ್ಲ ಅಷ್ಟೇ, ಇದೊಂದು ಸಲ ಮಾತ್ರನೇ ವಿಡಿಯೋ ಮಾಡಿರೋದು. ಅವಳಿಗೆ ಕೂಡ ಒಂದು ಎಕ್ಸ್ಕ್ಯೂಸ್ ಬೇಕು, ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬಂದ್ಬಿಟ್ಟು ನಮ್ಮ ಸೋನು ರಿಲೀಸ್ ಆಗ್ತಾಳೆ ಅಂತ ಹೋಪ್ಫುಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಇಂಟರ್ವ್ಯೂ ಕೊಡ್ತಾರೆ. ಎಂಟೈರ್ ಇಂಟರ್ವ್ಯೂ ಎಷ್ಟು ಮಾತಾಡಿದ್ರು ಕಡಿಮೆ ಅನಿಸುತ್ತೆ. Sonu is really very blessed to get a friend like ನಮ್ಮ ರಾಕೇಶ್ ಅಡಿಗ ಅವರು. ನೋಡೋಣ, sonugowda sonugowda ಅವರಿಗೆ ಕರೆಕ್ಟ್ ಆದ ನ್ಯಾಯ ಸಿಕ್ಕಿ ಆದಷ್ಟು ಬೇಗ ಆಚೆ ಬರ್ತಾರಾ, ಮತ್ತೆ ಮುಂಚೆ ಥರ ಲೈಫ್ ಲೀಡ್ ಮಾಡ್ತಾರಾ ಅಂತ. ನಮಗೆ ಇರೋ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗೋದು ಸೋನು ಅವರು ಆಚೆ ಬಂದಾದ್ಮೇಲೆ, sonugowdaರೇ ಏನು ಹೇಳ್ತಾರೆ ಅನ್ನೋದ್ರ ಮೇಲೇ. ಯಾಕಂದರೆ sonugowda ಅವರು ಜೈಲಿಗೆ ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಒಂದ್ಸಲ ಆಚೆ ಬರ್ತಾರೆ, ಆಗ ಪೊಲೀಸವ್ರು ಹೇಳಿದ್ರಂತೆ ಯಾರೇ ಏನೇ ಕ್ವಶನ್ ಕೇಳಿದ್ರು ಕೂಡ ನೀವು ಮಾತಾಡಬಾರ್ದು ಅಂತ. sonugowda ಅಕ್ಕ ಜೊತೆಗಿದ್ರಲ್ಲ, ಅವ್ರು ಹೇಳಿದ್ರಂತೆ, ಸರ್ ಈಗ ಏನೂ ಆಗ್ತಾ ಇಲ್ಲ, ಏನು ಕ್ವಶನ್ಸ್ ಮಾತಾಡಂಗಿಲ್ಲ ಅಂತ ಹೇಳಿದ್ದಾರೆ ಪೊಲೀಸವರು, ಅಂತಾದ್ರೂ ಮಾತಾಡ್ತೀವಿ ಅಂದ್ರು ಕೂಡ ಪೊಲೀಸವರು ಬಿಡ್ಲಿಲ್ವಂತೆ. ಮತ್ತೆ ಅದಕ್ಕೆ ಹೆಡ್ಲೈನ್ಸ್ ಹಾಕಿಸ್ಕೊಂಡಿರೋರು ನ್ಯೂಸ್ ಚಾನಲ್ ಯಾರ್ಯಾರು ವಿಡಿಯೋ ಮಾಡಿದ್ರೋ ಅವರೇ ಹಾಕಿರೋದು. ಸೋನು ಮೇಲೆ ಏನದು ಹಾರಿ ನುಗ್ಗಿ ಬಂದ ಜನರು, ಹಳ್ಳಿ ಜನರು ಅಂತೆಲ್ಲ ಟ್ಯಾಗ್ ಲೈನ್ಸ್ ಹಾಕಿಸ್ಕೊಂಡು ತಮ್ನೇಲಲ್ಲಿ ವಿಡಿಯೋಸ್ ಮಾಡ್ಕೊಂಡಿದ್ದಾರಂತೆ. ಅದನ್ನು ಕೇಳಿ ರಾಹುಲ್ ಅಡಿಗ ಅವ್ರಿಗೆ ತುಂಬ ಬೇಜಾರಾಗಿದೆ. ಅಷ್ಟೇ ಅಲ್ಲದೆ ಸೋನು ಗೌಡ ಅವ್ರ ಅಮ್ಮನ್ನು ಕೂಡ, not not Sonu Gowda ಅವ್ರ ಅಮ್ಮ, ಹುಡುಗಿ ಚಿಕ್ಕ ಹುಡುಗಿನ ತೊಗೊಬಂದಿದ್ರಲ್ಲ ಸೇವಂತಿ, ಅವ್ರ ಅಮ್ಮ ಗಳಗಳ ಹತ್ಬಿಟ್ರಂತೆ, ದುಡ್ಡು ಕೇಳಿದ್ರಂತೆ ಅಂತ ಎಲ್ಲನೂ ಒಂದು ಸ್ವಲ್ಪ news, I think News First channel ಯಾರೋ ಗೊತ್ತಿಲ್ಲ, ಯಾವುದೋ ಒಂದು ಚಾನಲ್ ಅವರು ಅವ್ರ ಅಮ್ಮನ ಕೂರಿಸ್ಬಿಟ್ಟು ಇಂಟರ್ವ್ಯೂ ಮಾಡಿಸಿ ಗಳಗಳ ಅಳೋದನ್ನೆಲ್ಲ ಹಾಕಿ ಸೋನು ಗೌಡ ಅವ್ರ ಮೇಲೆ ಒಂದು ಹೈ ನೆಗೆಟಿವಿಟಿ ಬರಂಗೆ ಟ್ರೈ ಮಾಡಿದರು. ಅದು ವಿಡಿಯೋ ನಾನು ನೋಡಿದ್ದೀನಿ. ಆ ಚಾನಲಲ್ಲಿ ಅವ್ರ ಅಪ್ಪ ಅಮ್ಮನ ಕರೆಸಿ ಮತ್ತು ಚಿಕ್ಕ ಮಕ್ಕಳು ಅವ್ರ ಅಪ್ಪ ಅಮ್ಮನ ಜೊತೆ ಎಲ್ಲ ಹೋಗಿ ಇಂಟರ್ವ್ಯೂ ಕೊಟ್ಟಿರೋದನ್ನ ನಾನು ನೋಡಿದ್ದೀನಿ. ಆ ಇಂಟರ್ವ್ಯೂ ಅಲ್ಲೂ ಕೂಡ ಅಷ್ಟೇ ಸೋನು ಗೌಡ ಅವರು ನಾಲ್ಕು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರಾ, ನಿಮಗೆ ಏನಾದರೂ ದುಡ್ಡು ಕೊಟ್ಟಿದ್ದಾರಾ ಅಂತ ಹೇಳೋದಾಗ್ಲಿ, ಹೊಡಿತಾ ಇದ್ರಾ ಬಡಿತಾ ಇದ್ರ ಅಂತೆಲ್ಲ ಹೇಳಿ, ಮತ್ತು ಆ ಥರ ಡ್ಯಾನ್ಸ್ ಮಾಡ್ತಾಳೆ ಸೋನು ಗೌಡ ಅಂತೆಲ್ಲನೂ ನೆಗೆಟಿವ್ ಇಂಪ್ರೆಷನ್ ಮಾಡಿ ಅವ್ರ ಅಮ್ಮನ ಗಳಗಳ ಅಳಿಸಿದ್ರು. ಅದಕ್ಕೆ ರಾಕೇಶ್ ಅಡಿಗ ಅವ್ರನ್ನೂ ಕೂಡ ಕೇಳಿದ್ರಂತೆ, ಹೋಗ್ಬಿಟ್ಟು ನಾಲ್ಕು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ಲ ಅಮ್ಮ ಸೋನು ನಿಮಗೆ, ಮತ್ತು ಮೈಕ್ ಹಾಕೊಂಡಿದ್ಲ ಅಂದಾಗ ಅವ್ರ ಅಮ್ಮ ಹೇಳಿದ್ರಂತೆ, ಇಲ್ಲ ಅವ್ರೇನೋ ಮಾತಾಡಿಸ್ತಾ ಇದ್ರು, ಅದನ್ನೇ ನಾನು ನಿಜ ಅಂದ್ಕೊಂಡು ಮಾತಾಡಿದೆ ಅಂತ ಸೋನು ಗೌಡ ಅವರಮ್ಮ ಹೇಳಿದ್ರಂತೆ. ಅಷ್ಟೇ ಅಲ್ಲದೆ ಈಗ ಸೇವಂತಿ ಅವರು ಅಲ್ಲಿಂದ ಏನಾದರೂ ರಿಲೀಸ್ ಆಗಿ ಬಂದರೆ, ಅಂದರೆ ನಮ್ಮ ಸೋನು ಗೌಡ ಅವರು ಜೈಲು ಶಿಕ್ಷೆ ಮುಗ್ದಾದ್ಮೇಲೆ, ಹೋಪ್ಫುಲಿ ಅವ್ರಿಗೆ ಬೇಲ್ ಸಿಗಲಿ, ಸೊ ಆಚೆ ಬಂದಾದ್ಮೇಲೆ ಸೋನು ಅವರು ಸೇವಂತಿ ಏನಾದ್ರೂ ಸೋನು ಅವ್ರ ಜೊತೆನೇ ಇರಬೇಕು ಅಂತ ಇಷ್ಟಪಟ್ಟರೆ ಅವ್ರ ಅಪ್ಪ ಅಮ್ಮ ಖುಷಿಯಾಗಿ ಕಳಿಸ್ಕೊಡ್ತಾರಂತೆ. ಸೋನು ಗೌಡ ಹತ್ರನೇ ಇರಲಿ ಅಂತ ಕೂಡ ಅವ್ರ ಅಮ್ಮ ಒಪ್ಕೊಂಡಿದಾರಂತೆ. ಅದು ಸೋನು ಅವ್ರ ಅಪ್ಪ ಅಮ್ಮನಿಗೂ ಕೂಡ ಓಕೆ ಇದೆಯಂತೆ. ಸೊ ಹಿಂಗೆಲ್ಲ ಇರಬೇಕಾದ್ರೆ ನಮ್ಮ ಗೌರ್ನಮೆಂಟು ಆ ಟೈಮಲ್ಲಿ ಏನು ಮಾಡುತ್ತೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ನೋಡೋಣ ಸೋನು ಗೌಡ ಅವ್ರು ಬಂದಾದ್ಮೇಲೆ ಏನಾಗುತ್ತೆ, ಆ ಮಗುನ ನಿಜವಾಗ್ಲೂ ದತ್ತು ತಗೊಳ್ತಾರಾ, ಅವ್ರ ಅಪ್ಪ ಅಮ್ಮ ಒಪ್ಕೋತಾರಾ, ಅದಕ್ಕೆ ಗೌರ್ನಮೆಂಟ್ ತಗೊಳ್ಳೋ ಆ್ಯಕ್ಷನ್ಸ್ ಏನು ಅಂತೆಲ್ಲ ಕಾದ್ ನೋಡೋಣ. ಇಷ್ಟು ನಾನು ರಾಕೇಶ್ ಅಡಿಗ ಅವ್ರ ಇಂಟರ್ವ್ಯೂ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಟ್ಟಿದ್ದು, ಯಾಕಂದರೆ ಅವ್ರು ಮಾತಾಡೋ ರೀತಿ ನನಗೆ ತುಂಬ ಇಷ್ಟ ಆಗಿತ್ತು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೊತ್ತಿರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.